ಕೂಡ ಅಲ್ಲೇನು ಮೆನ್ಷನ್ ಆಗುತ್ತೆ, ಮೆನ್ಷನ್ ಮಾಡಿರ್ತೀವಿ, ಅದು ಮಾತ್ರ ಇಲ್ಲಿ ಬಂದು ಫೆಚ್ ಆಗುತ್ತೆ. ಆ ರೀತಿ ಮಾಡ್ತೀವಿ ಅನ್ನೋದು ಆಫ್ the ರೆಕಾರ್ಡಲ್ಲಿ ಈಗ ಬಂದಿದೆ. ಬಟ್ ಅದು ಇಷ್ಟು ಮಟ್ಟಿಗೆ ಇನ್ನೂ ಅದು ಇಂಪ್ಲಿಮೆಂಟ್ ಆಗುತ್ತೆ.
ಆಮೇಲೆ ಕೆಳಗೆ ಮೇಲ್ಗಡೆ ಮನೆ ಇತ್ತು ಅಂತಂದ್ರೆ ಡಾಕ್ಯುಮೆಂಟ್ ಫೆಚ್ ಆಗುತ್ತಲ್ಲ, ಆ ಡೀಟೇಲ್ಸ್ ಎಂಟ್ರಿ ಆಗ್ತಾ ಇಲ್ಲ ಸರ್.
ಎನ್ಕಂಬ್ರೆನ್ಸ್ ಅಲ್ಲಿ ಬರೋದೇ ಇಲ್ಲ ಸರ್, PCನಲ್ಲಿ ಶೋ ಅಪ್ ಆಗೋದೇ ಇಲ್ಲ. ಈಗ ನಾನು 3 ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ದೀನಿ, 3 ಫ್ಲೋರ್ ಬಿಲ್ಡಿಂಗ್ ಕಟ್ಟಿದ್ದೀನಿ ಅಂದ್ರೆ 3 ಫ್ಲೋರ್ ಬಿಲ್ಡಿಂಗ್ ಅಲ್ಲಿ ಮಾತ್ರ ಏನಿದ್ರು ಮೆನ್ಷನ್ ಮಾಡಕ್ಕೆ ಅವಕಾಶ ಇದೆ. ಅಷ್ಟೇ. ಅಲ್ಲ, ಇರಲಿಲ್ಲ, ಈ ಆಸ್ತಿಲಿಲ್ಲ, ಬಟ್ ಭೂಮಿಲಿ ಮಾತ್ರ ಇದೆ.
ತಮ್ಮಂದಿರು ಡಿವೈಡ್ ಮಾಡ್ಕೊಳ್ಳೋದಕ್ಕೆ, ಪಾರ್ಟೇಷನ್ ಮಾಡ್ಕೊಳ್ಳೋದಕ್ಕೆ ಕಾವೇರಿ ಇದ್ರೊಳಗೆ ಪತ್ರ.
ನಮ್ಮ ಮನವಿ ಏನಂದ್ರೆ ಸರ್, ಕರ್ನಾಟಕ ರಾಜ್ಯ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯಿಂದ ಪರವಾನಗಿ ಪಡೆದ ಅಂತ.
ಈ ಕಡೆ ಬರ್ರಿ, ಏನ್ ಹಿಡ್ಕೋಬೇಡಿ, ಈ ಕಡೆ ಬರ್ರಿ.
ಯಾರು ನಾವು? ಯಾರು ಸಂಬಂಧರು? ಬ್ರಹ್ಮ ನಮ್ಮನ್ನು ಹಣೆ ಬರೆಯದ ಬರಿತಾನ, ನಾವೆಲ್ಲರೂ ಸಾರ್ವಜನಿಕರ ಹಣೆ ಬರ ಬರಿತೀವಿ. ಆಸ್ತಿ ಹಣೆ ಬರ ನಾವು ಬರಿತೀವಿ. ನಾವು ಬರ್ಲಿಕ್ಕೆ ಸರ್ಕಾರಕ್ಕೆ ಏನೂ ಇಲ್ಲ. ಈ ಮೊದಲು ಸ್ಟ್ಯಾಂಪ್ ಎಂಡಿಂಗ್ ಲೈಸೆನ್ಸ್ ಇತ್ತು. ತಿಂಗಳ ನಾವು 20,000, 30,000, 40,000, 50,000 ಸರ್ಕಾರದಿಂದ ನಮ್ಗೆ ಕಮಿಷನ್ ಬರ್ತಿತ್ತು. ಈಗ ಕೋಟ್ಯಾಂತರಗಟ್ಟಲೆ ನಾವು ರಾಜ್ಯಾದ್ಯಂತ ಎಲ್ಲ ಏನಾದ್ರು ನಾವು ರಾಜಸ್ವ ಕೊಟ್ಟರೆ ನಮ್ಗೆ ಯಾವ ರೀತಿಯಿಂದ ಈ ಸರ್ಕಾರಕ್ಕೆ ಸವಲತ್ತಿಲ್ಲ. ಒಂದು ಪತ್ರ ಬರೀಬೇಕಾದ್ರೆ ರೀಕನ್ವೆನ್ಸ್ 100 ರೂಪಾಯಿ ಕೊಡ್ತಾರ. 10 ಲಕ್ಷದ ಬಾಂಡ್ ಬರೆದ್ರೆ ನಿಮಗೆ 1,000 ರೂಪಾಯಿ ಕೊಡ್ತಾರೆ. 1 ಕೋಟಿ ಮಾಡಿದ್ರೆ 5,000 ರೂಪಾಯಿ ಕೊಡ್ತಾರೆ. ಬೇರೆ ಬೇರೆ ಜಿಲ್ಲೆದಾಗ ಇರ್ಬೋದು. ಆದ್ರೆ ತೆಲಂಗಾಣ ಸರ್ಕಾರ 10 ಲಕ್ಷದ್ದು ಏನಾರ ನಾವು ಪತ್ರ ಬರೆದ್ರೆ ನಮ್ಗೆ ಈಗ 5,000, 4,000 ಕೊಡ್ತಾ ಇದ್ರೆ ನಮ್ಮ ಸರ್ಕಾರ ಏನ್ ಮಾಡ್ತಾ ಇದ್ದಾರೆ? ನಮ್ಮ ಸರ್ಕಾರ ಏನ್ ಮಾಡ್ತಾ ಇದೆ? ನಾವು ಏನ್ ಮೋಸ ಮಾಡ್ತಾ ಇಲ್ಲ ಸರ್ಕಾರಕ್ಕೆ. ನಾವು ಅದೇ ಅಂತಾರೆ ಸರ್ಕಾರದ.
ಧನ್ಯವಾದ. ಯಾಕಂದ್ರೆ ತಮ್ಮದು ಏನು ಬೇಡಿಕೆ ಇದೆ ಅದು ನಿಜವಾಗ್ಲೂ ಸುಮಾರು ಒಂದು ವರ್ಷ ಆಗಿದೆ. ಒಂದೂವರೆ ವರ್ಷದಿಂದ ತಾವು ಬೇಡಿಕೆ ಡಿಮ್ಯಾಂಡ್ ಮಾಡಿ ನಮ್ಮ ರೆವಿನ್ಯೂ ಮಿನಿಸ್ಟರ್ ಅವರಿಗೆ ತಾವು ಭೇಟಿ ಮಾಡಿದರೆ 2-3 ಸಲ ಅಂತ ಹೇಳಿದರೆ, ಮತ್ತೆ ಆಲ್ರೆಡಿ ಇದ್ರ ಬಗ್ಗೆ ಡಿಸ್ಕಸ್ ಆಗಿದೆ. ಆದ್ರೂ ಮುಖ್ಯಮಂತ್ರಿಗೆ ತಾವು ಭೇಟಿ ಮಾಡಿಲ್ಲ. ನೀವು ಏನು ಇವತ್ತು ಪತ್ರ ಕೊಟ್ಟಿದ್ರಿ, ರಿಕ್ವೆಸ್ಟ್ ಏನು ಕೊಟ್ಟಿದ್ರಿ, ಏನು ಡಿಮ್ಯಾಂಡ್ ಇಟ್ಟಿದ್ರಿ, ಇದು ನಾ ಡೈರೆಕ್ಟ್ ನನಗೆ ಒಂದು ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ರೆ ನೀವು ಅವ್ರದ್ದು ಬೇಡಿಕೆ ಏನಿದೆ ಕೇಳಿ ಮತ್ತು ಅದು ಎಲ್ಲ ಬಂದು ನನಗೆ ಎಕ್ಸ್ಪ್ಲೇನ್ ಮಾಡಬೇಕಂತ ಮುಖ್ಯಮಂತ್ರಿ ಅವ್ರು ಹೇಳಿದ್ದಾರೆ. ಅವ್ರ ಡೈರೆಕ್ಷನ್ ಮೇಲೆ ನಾನು ಇಲ್ಲಿ ಬಂದೇನೆ. ನಿಮ್ಗೆ ಒಂದು ಬೇಡಿಕೆ ಅವರಿಗೆ ನಾನು ಹೇಳ್ತೇನೆ. ಆದರೂ ಮೋಸ್ಟ್ಲಿ ನಾನು ಪ್ರಯತ್ನ ಪಡ್ತೇನೆ ನಿಮಗೆ ಒಂದು 4 ಮಂದಿಗೆ ಅವರಿಗೆ ಭೇಟಿ ಮಾಡಿಸ್ಲಿಕ್ಕೆ.
ಮೊನ್ನೆ ನೀವು ಅವ್ರ ಮುಂದೆ ಸ್ವಲ್ಪ ಬೇಡಿಕೆ ಹೇಳಿ ಮತ್ತೆ ಎಕ್ಸ್ಪ್ಲೇನ್ ಮಾಡಿದ್ರು ಸ್ವಲ್ಪ ಒಳ್ಳೇದು ಆಗ್ತದೆ ಅಂತ ನಾನು ಹೇಳ್ತೀನಿ. ಬಟ್ ನಿಜವಾಗ್ಲೂ ಇದು ನಮ್ಮ ಬೇರೆ ಸ್ಟೇಟ್ನಲ್ಲಿ ಈ ತರ ಇಲ್ಲ, ಹೊಸ ರೂಲ್ಸ್ ಮಾಡಿದ್ದಾರೆ,
ಫೇಸ್ ಅನ್ನೋ ಕಾನ್ಸೆಪ್ಟ್ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ ಅಂತ ಹಿಂಗ್ ಮಾಹಿತಿ ಬಂದಿದೆ ಅಂತ ತಾವು ಹೇಳುತ್ತಿದ್ದೀರಿ. ಇದು ನಾವು ಕ್ಯಾಬಿನೆಟ್ನಲ್ಲಿ ಆದ್ರೂ ಚರ್ಚೆ ಮಾಡ್ತೇನೆ ಮತ್ತು ಕನ್ಸರ್ನ್ ಮಿನಿಸ್ಟರ್ ಬೈರೇಗೌಡ ಅವರಿಗೆ ಮಾತಾಡ್ತೇನೆ. ಅವರು ಈ ಥರ ಮಾಡಿದ್ದಾರೆ ಏನೋ ಕಾನ್ಸೆಪ್ಟ್ ಕ್ಲಿಯರ್ ಕಟ್ ಗೊತ್ತಾಗಿಲ್ಲ. ಆದರೂ ನಮ್ಮ ಕರ್ನಾಟಕದಲ್ಲಿ ಸುಮಾರು ರೀತಿಯಿಂದ ಸಮಸ್ಯೆ ಆಗ್ತದೆ. ಸುಮಾರು ವರ್ಷದಿಂದ ತಾವೆಲ್ಲರೂ ವರ್ಕ್ ಮಾಡ್ಲತ್ತೀರಿ. ಇದರಿಂದ ಪಬ್ಲಿಕ್ಗೆ ತುಂಬ ಈಸಿ ಮತ್ತು ಸಪೋರ್ಟ್ ಇದೆ ತಮ್ಮಲಿಂದ. ಅದು OPT ಏನು OTP ಹೋಗೋದು ಮತ್ತೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗ್ಬೋದು,
ಸರ್, ಬಹಳ ತೊಂದರೆ ಆಗಿದೆ ಸರ್ OTP ಇಂದ.
ಅದು ಇಂಟರ್ನಲ್ಲಿ ಸ್ವಲ್ಪ ಸಮಸ್ಯೆ ಆಗ್ತದೆ. ಅದ್ರ ಸಲುವಾಗಿ ಬೆಟರ್ ನೀವು ಒಂದು 4 ಮಂದಿ ಮುಖ್ಯಮಂತ್ರಿಗೆ ಮತ್ತೆ ರೆವಿನ್ಯೂ ಮಿನಿಸ್ಟರ್ಗೆ ಇಬ್ಬರಿಗೆ ನಾವು ಮಾತಾಡಿ ನಿಮ್ದು ನಂಬರ್ ಎಲ್ಲರೂ ಕೊಡ್ರಿ, ಕೊಟ್ಟು ಕೊಟ್ಟು ಕೊಡ್ರಿ. ಏನೋ ಸೊಲ್ಯೂಷನ್ ಮಾಡ್ತಾರೆ. ನೀವು ಧೈರ್ಯದಿಂದ ಇರ್ರಿ. ನೀವೆಲ್ಲ ಫ್ಯಾಮಿಲಿಗೆ ಎಲ್ಲರಿಗೆ ಬಿಟ್ಟು ಕಷ್ಟಲಿಂದ ಬರು.
ಸರ್, 4-5 ಲಕ್ಷ ಕುಟುಂಬ ಬೀದಿ ಪಾಲಾಗತ್ತೆ ಸರ್. ದಯವಿಟ್ಟು ಸರ್, ಸರ್ ಒಬ್ಬ ಪತ್ರಗಾರರಿಂದ 10 ಜನ, ಒಂದು ಕುಟುಂಬ 10 ಜನ ಮೆಂಬರ್ಸ್ ಅದಾರ ಸರ್.
ಅದೇ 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 ಎಲ್ಲ ಕುಟುಂಬಕ್ಕೆ
ಪ್ಲೀಸ್ ಸರ್.
ಎಲ್ಲ ಹೇಳಿದಾರೆ, ನಿಮ್ಮ ಅಧ್ಯಕ್ಷರು ಹೇಳಿದಾರೆ, ಅಸೋಸಿಯೇಷನ್ ಅವರು. ನಾನು ಮಾತಾಡ್ತೇನೆ. ಹಾ, Okay okay.
ಧನ್ಯವಾದ.